ಈ ಒಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಎಲ್ಲರ ಹಿರಿಯರ ಒಂದು ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಈ ಒಂದು ಚುನಾವಣೆಯಲ್ಲೇ ಎದುರಿಸಲಿಕ್ಕೆ ಒಂದು ಅವಕಾಶ ಕೊಟ್ಟಿದೆ. ಈ ಸಲ ಕಾಂಗ್ರೆಸ್ ಪಕ್ಷದ ಒಂದು ಒಳ್ಳೆಯ ವಾತಾವರಣ ಈ ಒಂದು ಕ್ಷೇತ್ರದಲ್ಲಿ, ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ರೀತಿಯಿಂದ ಇದೆ. ಈ ಒಂದು ಕ್ಷೇತ್ರದ ಜನರ ಎಲ್ಲರ ಆಶೀರ್ವಾದ ಮೇರೆಗೆ ಆರ್ಚ್ ಬಂದ ತಕ್ಷಣ ಇಲ್ಲಿ ಎಂಟು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲಿ ಅಲ್ಲಿ ಜನರ ಏನು ಬೇಡಿಕೆ ಇದೆ ಆ ಬೇಡಿಕೆಗೆ ಮೊದಲೇ ಪ್ರಾಧಾನ್ಯತೆ ಕೊಟ್ಟು ಆ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿ ಒಳ್ಳೆ ಮತ್ತು ನೆಕ್ಸ್ಟು ನಮ್ಮ ಈ ಭಾಗದ ಒಂದು ಕಳಸಾ ಬಂಡೂರಿ ಯೋಜನೆ ಭಾಳ ಒಂದು ಬೇಡಿಕೆ ಆದಂಥ ಯೋಜನೆ. ಯಾಕಂದರೆ ಈ ಒಂದು ಯೋಜನೆ ಪ್ರತಿಯೊಂದು ನಮ್ಮ ಕ್ಷೇತ್ರ, ನಮ್ಮ ಭಾಗದ ಪ್ರತಿಯೊಂದು ರೈ ರೈತರಿಗೆ ಅವಶ್ಯಕತೆ ಆದಂಥ ಯೋಜನೆ ಆಗಿದೆ. ಅದೇ ರೀತಿ ನಮ್ಮ Hubli ಧಾರವಾಡ ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ಬರುವಂಥ ಪ್ರತಿಯೊಂದು ಮನೆಗೆ ನೀರು ಕೊಡುವಂಥ ನೀರಿಗೂ ಕೂಡ ಕುಡಿಲಿಕ್ಕೆ ಕೊಡಲು ಇದು ಒಂದು ಯೋಜನೆ ಒಂದು ಭಾಳ ಪ್ರಮುಖವಾಗಿದೆ ಅಂತ ಹೇಳ್ತೀನಿ. ಆಮೇಲೆ ಹಾಸ್ಟೆಲ್ಸ್ ಇರ್ಬೋದು, government hostels, government hospitals, industry ಅವನ್ನೆಲ್ಲ ಡೆವಲಪ್ಮೆಂಟ್ ಮಾಡಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ. ಈ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ Siddaramaiah ಸಾಹೇಬರು ಮತ್ತು DKShivakumar ಸಾಹೇಬರು ಐದು ಪ್ರಣಾಳಿಕೆಯನ್ನು ನಾವು ಬಿಡುಗಡೆಯನ್ನು ಮಾಡಿದ್ದು. ಅದೇ ಈ ಒಂದು ರಾಜ್ಯದ ಜನತೆ ಆಶೀರ್ವಾದ ಮಾಡೋ ಮುಖಾಂತರ ಸುಮಾರು ಒಂದೂರ ಮೂವತ್ತೈದು ಸೀಟು ಶಾಸಕರನ್ನು ಆಯ್ಕೆಯಾಗಿ ಈ ಒಂದು ವಿಧಾನಸಭಾ ಕ್ಷೇ ವಿಧಾನಸಭಾದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕಾರ ಇದೆ. ಕೇವಲ ಹತ್ತೇ ತಿಂಗಳಲ್ಲಿ ಏನು ಚುನಾವಣೆ ಮುಂಚೆ ನಾವು ಪ್ರಜಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದು, ಕೇವಲ ಹತ್ತೇ ತಿಂಗಳಲ್ಲಿ ಅಧಿಕಾರವನ್ನು ಸ್ವೀಕರಿಸಿ ಹತ್ತೇ ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನು ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಸಮಾಜ, ಪ್ರತಿಯೊಂದು ಧರ್ಮಕ್ಕೆ ಹೋಗಿ ಮುಟ್ಟುವಂಥ ಕೆಲಸ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದೇ ರೀತಿ ಈ ಒಂದು ಐದು ಗ್ಯಾರಂಟಿಗಳ ಯೋಜನೆ ಪ್ರತಿಯೊಂದು ಮನೆ ಹೋಗಿ ಮುಟ್ಟಿ ಆ ಒಂದು ಕುಟುಂಬಕ್ಕೆ ಅನುಕೂಲ ಆಗುವಂಥ ಯೋಜನೆಗಳಿವಾವೆ ಇದ್ದಾವೆ. ಅದೇ ರೀತಿ ಏನು ಬಿ ಜೆ ಪಿ ಪಕ್ಷ ಹತ್ತು ವರ್ಷದಲ್ಲಿ ಆಡಳಿತ ಮಾಡಿದಾಗ ಬೆಲೆ ಏರಿಕೆಯನ್ನು ಸಿಕ್ಕ ಬೆಲೆ ಏರಿಕೆ ಮಾಡಿ ಸಾಕಷ್ಟು ಜನರಿಗೆ, ಸಾಕಷ್ಟು ಕುಟುಂಬಗಳಿಗೆ ಅನ್ಯಾಯ ಮಾಡಿ ಸಾಕಷ್ಟು ಕುಟುಂಬಕ್ಕೆ ಇವೆಲ್ಲ ಬೆಲೆ ಏರಿಕೆ ವಿರುದ್ಧ ಹೋರಾಡಲಿಕ್ಕೆ ತ್ರಾಸಾದಾಗ ನಮ್ಮ ಪಕ್ಷ ಈ ರೀತಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಾಕೋ ಮುಖಾಂತರ ಮತ್ತು ಏನು ಮಹಿಳೆಯರಿಗೆ ಬಸ್ಸಲ್ಲಿ ಫ್ರೀ ಅಡ್ಡಾಡೋ ಮುಖಾಂತರ ಮತ್ತು ಯುವಕರಿಗೆ ಡಿಗ್ರಿ ಮತ್ತು ಡಿಪ್ಲೊಮಾ ಮುಗಿಸಿದಂಥ ಯುವಕರಿಗೆ ಮೂರು ಸಾವಿರ ತ್ರೀ ತೌಸಂಡು ಮತ್ತು ಫಿಫ್ಟೀನ್ ಹಂಡ್ರೆಡ್ ರೂಪಾಯಿ ಹಾಕೋ ಮುಖಾಂತರ ಪ್ರತಿ ಮನೆಗೆ, ಎಲ್ಲ ರಾಜ್ಯದಲ್ಲಿದ್ದಂಥ ಪ್ರತಿ ಮನೆಗೆ ಎರಡುನೂರು ಯೂನಿಟ್ ಕರೆಂಟನ್ನು ಫ್ರೀ ಅಂತ ಮಾಡೋ ಮುಖಾಂತರ ಮತ್ತು ಪ್ರತಿಯೊಂದು ಕುಟುಂಬಕ್ಕೆ ಬಿ ಪಿ ಎಲ್ ಕಾರ್ಡ್ ಕುಟುಂಬಕ್ಕೆ ಸುಮಾರು ಹತ್ತು ಕೆ ಜಿ ಅಕ್ಕಿ ಅಂತ ಹೇಳಿ ಕೊಡ್ತಿದ್ದು. ಅದರಲ್ಲಿ ರಾಜ್ಯದಿಂದ ಐದು ಕೆ ಜಿ ಕೊಡ್ತಿದ್ದೀವಿ ಮತ್ತು ಕೇಂದ್ರದಿಂದ ನಾವು ಕೇಳಿದಾಗ ಅವರು ನಮಗೆ ಕೊಡೋಂಗಿಲ್ಲ ಅಂದಾಗ ನಮ್ಮ ಮುಖ್ಯಮಂತ್ರಿಗಳಾದ Siddaramaiah ಸಾಹೇಬರು ಪರ್ ಕೆ ಜಿ ಹಂಗೆ ತರ್ಟಿ ಫೋರ್ ರುಪೀಸ್ ಹಂಗೆ ಫೈವ್ ಕೆ ಜಿ ಅಮೌಂಟನ್ನು ಸಿ ಅಮೌಂಟನ್ನು ಸೀದಾ ಅವರ ಖಾತೆಗೆ ಹಾಕೋ ಮುಖಾಂತರ ಈ ಒಂದು ಯೋಜನೆಗಳನ್ನು ಪ್ರತಿ ಮನೆಗೆ ಮುಟ್ಟಿಸುವಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳ್ತೀನಿ.
ನಮಸ್ಕಾರ, ನಾನು ನಿಮ್ಮ ಮನೆ ಮಗನಾದ ವಿನೋದ್ ಅಸೂಟಿ. ಇದೇ ಏಳನೇ ತಾರೀಕಿನ ದಿವಸ ನಮ್ಮ ಸೆಕೆಂಡ್ ಫೇಸ್ ಕರ್ನಾಟಕದಲ್ಲಿ ಚುನಾವಣೆ ನಡೀತಿದೆ. ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕೋ ಮುಖಾಂತರ ನನಗೆ ಆಶೀರ್ವಾದ ಮಾಡ್ರಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. ಅದೇ ರೀತಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರಕಾರ ಈ ದೇಶದಲ್ಲಿದ್ದಂಥ ಪ್ರತಿಯೊಂದು ವ್ಯಕ್ತಿಗೆ ಅವ್ರ ಹಕ್ಕು ಹಾಕಲಿಕ್ಕೆ, ಒಂದು ವೋಟ್ ಹಾಕಲಿಕ್ಕೆ ಅವ್ರಿಗೊಂದು ಹಕ್ಕಿದೆ. ದಯವಿಟ್ಟು ತಮ್ಮ ವೋಟನ್ನು ಚಲಾಯಿಸಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ರಂತ ಈ ಸಂದರ್ಭದಲ್ಲಿ ಕೇಳ್ತೀವಿ.